ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ನಾಗರ ಪಂಚಮಿ ವಿಶೇಷವಾಗಿ ಗೋಧಿ ಹಿಟ್ಟಿನ ಉಂಡಿ ಮಾಡಿ ತೋರ್ಸಾದೇನಿ. ಇದು ಉತ್ತರ ಕರ್ನಾಟಕದ ವಿಶೇಷ ಅಂತಾನೆ ಹೇಳ್ಬೋದು. ಸುಲಭವಾಗಿ ಯಾರು ಕೂಡ ಬಿ ಮಾಡ್ಕೋಬಹುದು. ಫಸ್ಟ್ ಟೈಮ್ ಮಾಡೋರು ಕೂಡ ಇದನ್ನ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಈಗ ಮೊದಲು ನಾವು ಗೋಧಿ ಹಿಟ್ಟು ಹುರ್ಕೋಬೇಕು. ನಾ ಇಲ್ಲೊಂದ್ ಕಡೆ ಕೈ ಹಾಕಿಟ್ಟಿದ್ದೇನು, ಇದ್ರಾಗ ಗೋಧಿ ಹಿಟ್ಟು ಹಾಕೋತೇನು. ನಾ ಇಲ್ಲಿ ಈ ಸಣ್ಣ ಕಪ್ಲೆ 2 ಕಪ್ ಆಗುವಷ್ಟ ಗೋಧಿ ಹಿಟ್ಟು ತಗೊಂಡೇನು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ಗೋಧಿ ಹಿಟ್ಟ ಚಾನ್ಸ್ ತಗೋರಿ ತಗೋತ್ನ್ಯಾಗ. ಇದನ್ನ ನಾವು ಒಂದ್ 6ರಿಂದ 7 ನಿಮಿಷ ಆಗೋವರೆಗೆ ಹುರ್ಕೋಬೇಕು. ಗೋಧಿ ಹಿಟ್ಟದ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಗೋಧಿ ಹಿಟ್ಟಿನ ಉಂಡಿ ಯಾರ್ ಬೇಕಾದ್ರೂ ಸುಲಭವಾಗಿ ಮಾಡ್ಕೋಬಹುದು. ಇದಕ್ ನಾವ ಏನು ಪಾಕ ಅದು ಮಾಡೋ ಅವಶ್ಯಕತೆ ಇಲ್ಲ. ಮತ್ತ ಈ ಉಂಡಿ ಹೆಲ್ದಿ ಉಂಡಿ ಅಂತಾನು ಹೇಳ್ಬೋದು. ಯಾಕಂದ್ರ ಗೋಧಿ ಹಿಟ್ಟೈತಿ, ಮತ್ತ ನಾವು ಬೆಲ್ಲ ಬಿ ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ ಮಾಡದೇನು. ಬೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿಯಾಗಿ ಮಾಡ್ಕೋಬಹುದು ನಾವ. ಇದ್ ಹಿಟ್ಟ ಹುರದೈತಿ. ನಾ 7 ನಿಮಿಷ ಆಗೈತಿ ಈಗ ಹುರಿಯಾಕತ್ತ. ಇದನ್ನ ಈಗ ತೆಗೆದ್ ಇಟ್ಕೋತೇನು. ಇದ ಕಡೆದಾಗ ಬಿಟ್ರ ಹೊತ್ತೈತಿ, ಇದ ಬ್ಯಾರೆ ತರ ತಕ್ಕೋಬೇಕು ಇದನ್ನ. ಇದ ಆರ್ಲಿ, ಆರಿದ ಬಳಕ ಈ ತರ ಬೆಲ್ಲ ಕುಡ್ಸ್ಕೊನು. ಹಿಟ್ಟು ಹುರ್ಕೊಂಡಿದ್ದುಲ ಇದ ಆರೈತಿ. ಈಗ ಇಲ್ಲಿ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾ ಇಲ್ಲಿ ಈ ವಾಟಕಲ್ಲಿ 2 ವಾಟಕ ಗೋಧಿ ಹಿಟ್ಟು ತಗೊಂಡೇನು, 2 ವಾಟಕ ಬೆಲ್ಲ ಮಿಕ್ಸ್ ಮಾಡ್ಕೊಳದೇನು. ನೀವು ಬೆಲ್ಲ ಕಡಿಮೆ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕೋಬಹುದು. ನೀವು ಬೇಕಂದ್ರ ಸಕ್ಕರೆ ಹಾಕಿ ಬಿ ಮಾಡ್ಕೋಬಹುದು. ಸಕ್ಕರೆನ ಸಣ್ಣ ಮಾಡಿ ಹಾಕೋಬಹುದು. ಈಗ ಇದನ್ನ ಎರಡು ಕೂಡ್ಸಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನಾನು ಸಣ್ಣ ಜಜ್ಜಿ ತಗೊಂಡೇನು. ಒಂದೆರಡು ಏಲಕ್ಕಿ ತಗೊಂಡೇನು ನಾನು, ಸುಲಿದು ಇಟ್ಕೊಂಡೇನು. ಅವತ್ನು ಈಗ ಈ ತರ ಮಿಕ್ಸ್ ಮಾಡ್ಕೋತೇನು. ನಾ ಇವತ್ತನೇನ್ ಜಜ್ಜಿ ಹಾಕೊಳ್ಳಾನಿಲ್ಲ, ಯಾಕಂದ್ರ ನಾವ್ ಈಗ ಇದನ್ನ ಮಿಕ್ಸಿದಾಗ ಹಾಕ್ತೇವು, ಆಗ ಸಣ್ಣ ಆಗ್ತೈತದ. ಈಗ ಇದನ್ನ ನಾನು ಮಿಕ್ಸಿ ಜಾರ್ದಾಗ ಹಾಕ್ತಾನು. ಇದನ್ನ ನಾವ್ ಬೇಕಂದ್ರ ಕೈಲೇ ಬಿ ತಿಕ್ ಮಾಡ್ಕೋಬಹುದು. ಆದ್ರ ಬೆಲ್ಲ ಹಿಟ್ಟ ಚಲೋದಂಗ ಮಿಕ್ಸ್ ಆಗಂಗಿಲ್ಲ. ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ಮಾಡಿದ್ರ ಜಲ್ದಿ ಬಿ ಆಗ್ತತಿ, ಮತ್ತ ಚಲೋದಂಗ ಮಿಕ್ಸು ಆಗ್ತತಿ. ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡ್ ಬರ್ತೇನು. ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡೇನ. ಈಗ ಇದ್ರಾಗ ತಕ್ಕೋತೇನು. ಇನ್ನೊಂದ್ ಸ್ವಲ್ಪ ಇದನ್ನ ಕೈಲೆ ತಿಕ್ರಿ.
ಈ ತರ ತಿಕ್ ಉಂಡಿ ಕಟ್ಟೋದ್ರಿಂದ ಉಂಡಿ ಮಸ್ತಾಗಿ ಆಗ್ತಾವು. ನೀವು ಬೇಕಂದ್ರ ಡ್ರೈ ಫ್ರೂಟ್ಸ್ ಬಿ ಹುರಿದ ಕಶಿಂದ ಹಾಕೋಬಹುದು. ನಾ ಇಲ್ಲಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡಾನಿಲ್ಲ. ಇದ್ ನೋಡ್ರಿ, ಈಗ ನಾವಿನ್ನ ತುಪ್ಪ ಹಾಕಿಲ್ಲ, ಆದ್ರೂ ಬಿ ಅದ ಈ ತರ ಆಗದೈತಿ. ಈಗ ಈ ತರ ಒಂದ್ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕಟ್ಕೋಬಹುದು ನಾವ. ಈಗ ಇಲ್ಲಿ ನಾವ ಒಂದ್ ಸ್ವಲ್ಪ ತುಪ್ಪ, ಒಂದೆರಡ್ ಚಮಚ ತುಪ್ಪ ಹಾಕೊಳ್ಳೋದನ್ನ ನಾನು. ಒಮ್ಮೆ ಭಾಳ ಹಾಕೊಳಕ್ ಹೋಗ್ಬೇಡ್ರಿ. ತುಪ್ಪ ಬೇಡ ಅನಿಸ್ತಂದ್ರ ನಿಮಗ ಒಂದ್ ಸ್ವಲ್ಪ ನೀವು ಹಾಲ್ ಮಿಕ್ಸ್ ಮಾಡಿ ಬಿ ಮಾಡ್ಕೋಬಹುದು. ಈಗ ನಾನು ಇನ್ನೊಂದ್ 2 ಚಮಚೆ ತುಪ್ಪ ಮಿಕ್ಸ್ ಮಾಡ್ತಾನೆ ಅದ್ರಾಗ. ತುಪ್ಪ ನಿಮಗೆ ಹೆಚ್ಚು ಬೇಡ ಅಂದ್ರೆ ಒಂದ್ ಸ್ವಲ್ಪ ಹಾಕಿ ಬಿ ಮಾಡ್ಕೋಬಹುದು. ಅದ್ರ ತುಪ್ಪ ಹಾಕಿ ಮಾಡ್ಕೊಂಡ್ರ ಟೇಸ್ಟ್ ಹೆಚ್ಚಿರ್ತಾವು. ಇದೀಗ ಮಿಕ್ಸ್ ಆಗೈತಿ. ಈ ತರ ತಗೊಂಡ ಒಂದ್ ನಿಮಿಷ ತಿಕ್ಕಬೇಕು ಇದನ್ನ ನಾವ. ಈ ತರ ತಿಕ್ಕಿ ಮಾಡೋದ್ರಿಂದ ಉಂಡಿ ಚಲೋ ಆಗ್ತಾವು. ನಾವ ಉಂಡಿ ಕಟ್ಕೋಬಹುದು. ನಿಮ್ಗೆ ಎಷ್ಟ್ ದೊಡ್ಡ ಬೇಕು ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ ಏನ್ ಮಸ್ತ್ ಆಗಿ ಬರದಾವು. ನಾವ್ ಬೆಲ್ಲ ಹಾಕಿರೋದ್ರಿಂದ ಈ ತರ ಕಲರ್ ಬರ್ತಾವು. ನೀವು ಸಕ್ಕರೆ ಹಾಕಿ ಮಾಡ್ಕೊಂಡಿರಿ ಅಂದ್ರ ಬೆಳ್ಳಗಾಗ್ತಾವು ಉಂಡಿ. ಎಲ್ಲಾ ಉಂಡಿ ಬಿ ಇದೇ ತರ ಮಾಡ್ಕೋತೇನೆ ನಾನು. ಇದ್ ನೋಡ್ರಿ, ಎಲ್ಲಾನು ನಾನು ಇದೇ ತರ ಉಂಡಿ ಮಾಡ್ಕೊಂಡೇನು. ಇಲ್ಲಿ ನೋಡ್ರಿ ಎಷ್ಟು ಉಂಡಿ ಆಗಿದಾವು. ಒಂದ್ ಉಂಡಿ ಒಡೆದು ತೋರಿಸ್ತೇನೆ ನೋಡ್ರಿ ನಾನ್ ನಿಮಗ. ನೋಡ್ರಿ ಏನ್ ಮಸ್ತಾಗಿ ಉಂಡಿ ಪರ್ಫೆಕ್ಟ್ ಆಗಿ ಬಂದಾವು. ಯಾರು ಕೂಡ ಬಿ ಮಾಡ್ಕೋಬಹುದು ಇದನ್ನ. ನೋಡಿದ್ರಲ್ಲ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಗೋಧಿ ಹಿಟ್ಟಿನ ಉಂಡಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರೂ ನಿಮಗೆ ಯೂಸ್ಫುಲ್ ಅನಿಸ್ತಂದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.